ನಾನು ಬದ್ರುದ್ದೀನ್. ಎರಡೂವರೆ ಗಂಟೆಗೆ ಏರ್ಪೋರ್ಟ್ನಲ್ಲಿ ತಾರೀಕು ಮೂವತ್ತು ಮಧ್ಯಾಹ್ನ ನನ್ನ ಬ್ರೀಫ್ಕೇಸಿನ ಒಳಗೆ ಹಣ ಇತ್ತು, ರಿಯಲ್. ನಾನು ಸ್ಕ್ಯಾನ್ ಮಾಡಿ ಒಳಗೆ ಹೋಗಿ ಬೋರ್ಡಿಂಗ್ ಪಾಸಿನ ಹತ್ರ ಬ್ಯಾಗೆಲ್ಲ ರೆಡಿಯಾಗಿತ್ತು. ಆದ ಕಾರಣ ಅದನ್ನು ಒಂದು ಮೇಡಮ್ ಬಂದು ಹೇಳಿದ್ರು, ವಾಪಸ್ ಸ್ಕ್ಯಾನ್ ಮಾಡಬೇಕು ಅಂತ. ನಾನು ಹೇಳಿದೆ, ಸ್ಕ್ಯಾನ್ ಎಂತಕ್ಕೆ ಮಾಡೋದು ಅಂತ. ಅವಳು ಬಂದು ಮತ್ತೊಂದು ಮೇಡಮನ್ನು ತಂದು ಅದನ್ನು ಕಟ್ ಮಾಡಿದರು. ಎರಡನೇ ಸ್ಕ್ಯಾನ್ ಮಾಡಿದರು. ಸ್ಕ್ಯಾನ್ ಮಾಡಿ ಅವರು ಅದನ್ನು ಲಗೇಜಿಗೆ ಹಾಕಿದರು. ಅದರಲ್ಲಿ ಇಪ್ಪತ್ತೆಂಟು ಸಾವಿರದ ನಾಲ್ನೂರ ಮೂವತ್ತೆರಡು ರಿಯಾಲ್ ಇತ್ತು,
ಅರವತ್ತೆರಡು.
ಮೂವತ್ತೆರಡು. ಅಲ್ಲಿ ಅದನ್ನು ಲಗೇಜಿಗೆ ಹಾಕಿ ನಂತರ ಜಿದ್ದೆಯಲ್ಲಿ ನೋಡುವಾಗ ಲಾಕ್ ಕಟ್ ಮಾಡಿ ಹಣ ಇಲ್ಲ. ಲಾಕನ್ನು ಕಟ್ ಮಾಡಿ ಅದರ ಒಳಗಿದ್ದ ಹಣವನ್ನು ತೆಗೆದಿದ್ದಾರೆ.
ನೀವು ಟೋಟಲ್ ಎಷ್ಟು ಮಂದಿ ಹೋದದ್ದು? ಎಷ್ಟು ಮಂದಿ ಹೋಗಿದ್ದಾರೆ ಇಲ್ಲಿಂದ?
ಮೂವತ್ತೈದು
ಮೂವತ್ತೈದು ಮಂದಿ.
ಮೂವತ್ತೈದು ಪೇಸನ್ನು ನಾವು ಒಟ್ಟಿಗಿದ್ದೇವೆ. ಮೂವತ್ತೈದು ಬ್ಯಾಗಿನಲ್ಲಿ ಒಂದು ಬ್ಯಾಗನ್ನು ಕಟ್ ಮಾಡಿದ್ದು.
ಯಾವ ಟ್ರಾವೆಲ್ ಏಜೆನ್ಸಿ?
ಅಜಿಯಾತ್ ಅಜಿಯಾತ್ ಟ್ರಾವೆಲ್ ಏಜೆನ್ಸಿ.
ಎಲ್ಲಿ? ದೇರ್ಲಕಟ್ಟೆ?
ಇಲ್ಲ, ಮ್ಯಾಂಗ್ಳೂರು ಮ್ಯಾಂಗ್ಳೂರಿನಲ್ಲಿ.
ಮ್ಯಾಂಗ್ಳೂರು.
ನಾನು ಇಲ್ಲಿ ಇದು ಟ್ಯಾಗ್ ಕಟ್ಟಿದ ನಂತರ ಬೋರ್ಡಿಂಗ್ ಪಾಸಿನಲ್ಲಿ ಹೊರಗಿನ ಇದುಂಟಲ್ಲ, ಇದರ ಹೊರಗಿನದು ಅದನ್ನು ನಾನು ಓಪನ್ ಮಾಡಿದ್ದು.
ಹಾಂ ಹಾಂ ತೋರಿಸೋದು
ಇದು ಈ ಬ್ಯಾಗನ್ನು ನಾನು ಓಪನ್ ಮಾಡುವಾಗ ಆ ಲೇಡಿ ಬಂದು ಹೇಳಿದ್ರು, ಇದನ್ನು ನೀನು ಸ್ಕ್ಯಾನ್ ಮಾಡಬೇಕು. ನಾನು ಅವಳ ಹತ್ರ ಕೇಳಿದೆ, ಎಂತಕ್ಕೆ ಸ್ಕ್ಯಾನ್ ಮಾಡೋದು? ಅಲ್ಲ, ಅದು ಸ್ಕ್ಯಾನ್ ನಾನು ಸಿ ಸಿ ಕ್ಯಾಮರಾದಲ್ಲಿ ನೋಡಿದ್ದೇನೆ, ನೀನು ಬ್ಯಾಗಿಗೆ ಕೈ ಹಾಕಿದ್ದಿ, ಅದನ್ನು ಸ್ಕ್ಯಾನ್ ಮಾಡಬೇಕು. ನಾನು ಮಾಡೋದಿಲ್ಲ ಅಂತ ಹೇಳಿದಕ್ಕೆ ಅವಳು ಬಂದು ಅದನ್ನು ಮತ್ತೊಂದು ಲೇಡಿಯನ್ನು ತಂದು ಅದನ್ನು ಕಟ್ ಮಾಡಿದಳು, ಸ್ಕ್ಯಾನ್ ಮಾಡಲಿ ಅಂತ. ಹಾಗೆ ಹೋಗಿ ಸ್ಕ್ಯಾನ್ ಮಾಡಿ ತಂದ ನಂತರ ಅದನ್ನು ಲಗೇಜ್ ಹಾಕಿದೆ. ಅದರಲ್ಲಿ ಹಣ ಇತ್ತು ಹೊರಗೆ ಒಳಗೆ.
ಲಾಕು ಕಟ್ ಮಾಡಿದ್ದಾರೆ.
ಲಾಕೆ ಕಟ್ ಮಾಡಿದ್ದು ಅಲ್ಲ, ನಾನು ತೋರಿಸಲ್ಲ, ಒಂದು ಫೈಲ್ ಉಂಟು.
ಇಟ್ಟದ.
ನಾನು ವಾರ್ತಾ ಭಾರತಿಯವರಿಗೆ ಫೋನ್ ಮಾಡ್ತೇನೆ.
ನನ್ನ ಓಲ್ಡ್ ಪಾಸ್ಪೋರ್ಟ್ ಮೂರು ಇತ್ತು, ಅದರ ಒಳಗೆ ನಾನು ಇಟ್ಟದ್ದು ಈ ಹಣವನ್ನು.
ಹಾಂ,
ನಾನು ಲಗೇಜಿಗೆ ಅಲ್ಲಿ ಹಾಕುವ ಬ್ಯಾಗಲ್ಲ, ನಾನು ಹ್ಯಾಂಡ್ ಬ್ಯಾಗ್ ಯೂಸ್ ಮಾಡಲಿಕ್ಕೆ ತೆಗೆದುಕೊಂಡು ಹೋದ್ದು. ಅವಳು ಜಬರ್ದಸ್ತ್ನಲ್ಲಿ ನನ್ನ ಲಗೇಜಿಗೆ ಹಾಕಿದಳು.
ಒಮ್ಮೆ ಹಾಂ
ಎರಡು ಸಲ ಸ್ಕ್ಯಾನ್ ಮಾಡಿ ಲಗೇಜಿಗೆ ಅವಳು ಹಾಕಿದ್ದಾಳೆ.
ಒಂದು ಸ್ವಲ್ಪ ತೋರಿಸ್ಬೋದಾ ಫೈಲ್ ಯಾವುದಲ್ಲಿ?
ಎಸ್, ತೋರಿ
ಏನಾಗಿ ಒಂದು ಇದ್ರ ಕಟ್ಟಾಗಿದ್ದುಂಡಲ್ಲಿ
ವಾಡ ಬಚ್ಚರ ಫೈಲ್.
ಕಟ್ಟಾಗಿ ಲಾಕು
ಕಟ್ಟಾಗಿದ್ದು ಲಾಸ್ಟ್ ಎಂದು ಡ್ರಗ್ ಗಿಟ್ಟ അവിടെ പോയി ತಲೆ ಬಂದ ವಿಷಯ.
ಕೂಡ ನಂಗೆಲ್ಲ ಬ್ಯಾಗ್ ವರ್ಕ್ ಚೆಕ್ ಹಾಕಿರಲ್ಲ ಫೋನ್ ಎಂದ್ರೆ ಪ್ರಾಬ್ಲಮ್ ಅದೇ ಬ್ಯಾಗ್ಲ.
ಅದನ್ನು ಹಾಂ, ಅದು ಇದೆಲ್ಲ ಅದು ಬರ್ತದೆ ಲೇಟಾಗಿ.
ಈ ಫೈಲ್ನ ಒಳಗೆ ಮೂರು ಓಲ್ಡ್ ಪಾಸ್ಪೋರ್ಟ್ ಉಂಟು ನನ್ನ. ಇದರ ಒಳಗೆ ನಾನು ಈ ಹಣವನ್ನಿಟ್ಟು ಈ ಪಾಸ್ಪೋರ್ಟ್ನನ್ನಿಟ್ಟು ಒಳಗೆ ಇದರಲ್ಲಿ ನೋಡುವಾಗ ಪಾಸ್ಪೋರ್ಟ್ ಮಾತ್ರ ಉಂಟು, ಹಣ ಇಲ್ಲ ಇದರಲ್ಲಿ, ರಿಯಲ್ ಇಲ್ಲ.
ನಿಮಗಿಲ್ಲಿ ಮ್ಯಾಂಗ್ಳೂರಲ್ಲಿ ಏರ್ಪೋರ್ಟ್ ಒಳಗೆ ಆ ಲೇಡಿ ಚೆಕ್ ಮಾಡಿದಲ್ಲ, ಅವರನ್ನು ಇನ್ನೊಮ್ಮೆ ನೋಡಿದರೆ ಗುರ್ತು ಸಿಗ್ಬೋದಾ?
ಹೌದು, ಎಸ್, ಸಿಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ.
ನೀವಿಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ?
ಹೌದು.
ಅದು ಹಂಡ್ರೆಡ್ ಪರ್ಸೆಂಟು ಈ ಮ್ಯಾಂಗ್ಳೂರಿನಂದೇ ಓದಿದ್ದು ನನ್ನ ಯಾನ, ಬೇರೆ ಎಲ್ಲಿ ಹೋಗಲಿಕ್ಕಿಲ್ಲ, ಚಾನ್ಸ್ ಇಲ್ಲ. ಮೂವತ್ತೈದು ಬ್ಯಾಗ್ ನಾವು ಹಾಕಿದ್ದೇವೆ. ಈ ಬ್ಯಾಗಿನಲ್ಲಿ ಇದ್ದ ಹಣ ಇವಳು ಇವಳಿಗೆ ಹಾಕಿದ್ದು, ಇವಳು ಗೊತ್ತುಂಟು ಈ ಇದರಲ್ಲಿ ಹಣ ಉಂಟು ಅಂತ ಹೇಳಿ.
ಇಲ್ಲಿ ಚೆಕ್ ಮಾಡುವಾಗ ನೋಡಿದ್ರ ಅವರು ಕ್ಯಾಮರಾ?
ಹಾಂ, ನೋಡಿದ್ದಾರೆ. ಎರಡನೇ ಸ್ಕ್ಯಾನ್ನಲ್ಲಿ ಮಾಡಿ ಇವಳು ನನ್ನನ್ನು ಜಬರ್ದಸ್ತಿಯಲ್ಲಿ ಲಗೇಜಿಗೆ ಹಾಕಿದ್ದು. ನಾನು ಲಗೇಜ್ ಕೊಂಡು ಹೋಗುವವನಲ್ಲ. ನನ್ನ ಓಲ್ಡ್ ಪಾಸ್ಪೋರ್ಟ್ದಲ್ಲಿ ಮೂರುಂಟು, ಮೂರು ಪಾಸ್ಪೋರ್ಟು ನಾನು ಲಗೇಜಿಗೆ ಹೇಗೆ ಹಾಕುವುದು? ಈ ಹಣ ನನಗೆ ತೆಗಿಲಿಕ್ಕಾಗಲಿಲ್ಲ. ಅದು ಒಂದಲ್ಲ, ಎರಡನೇ ಲೇಡಿ ಬಂದು ಅವಳು ಕಟ್ಟು ಮಾಡಿ ಅವ್ರಿಗೆ ಗೊತ್ತುಂಟು. ಅದು ಸ್ಕ್ಯಾನಿನಿಂದ ಲೋಡಿಂಗ್ವರೆಗೆ ನೀವು ಸಿ ಸಿ ಕ್ಯಾಮರಾ ಕರೆಕ್ಟ್ ನೋಡಿದರೆ ಈ ಹಣ ನಮಗೆ ಯಾರು ತಿಳಿಸಿಲ್ಲ ಗೊತ್ತಾಗ್ತದೆ.